ಸ್ಟ್ರೈಕ್ಗಳು ಮತ್ತೊಂದು ಮಾಡಿ ರಾಜ್ಯದ ಜನತೆ ಹೋರಾಟವನ್ನು ಮಾಡಿಕೊಂಡು ಬರ್ತಿದ್ರು. ಈ ರಾಜ್ಯದಲ್ಲಿ ಚಿಕ್ಕ ಜಿಲ್ಲೆ ಆದರೂ ಕೂಡ ಅತಿ ಹೆಚ್ಚು ಮುಖ್ಯಮಂತ್ರಿಗಳನ್ನ ಕೊಟ್ಟಂತ ಒಂದು ಪವಿತ್ರವಾದಂಥ ನಾಡಿದು. ಕಡದಾಳ ಮಂಜಪ್ಪನವ್ರು ಇರ್ಬೋದು, ಜೆ ಎಚ್ ಪಟೇಲ್ರವ್ರು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, yadiyurappa ನವ್ರು ಇರ್ಬೋದು, ಅವರೆಲ್ಲರೂ ಕೂಡ ಈ ನಾಡಿನಿಂದ ಬೆಳೆದು ಹೋಗಿದ್ದಾರೆ. ನಾನು ಬಂಗಾರಪ್ಪನವರೊಬ್ಬ ಶಿಷ್ಯ, ವಿದ್ಯಾರ್ಥಿ ನಾಯಕನಾಗಿದ್ದಾಗ ಕೂಡ ನಾನು ಇವತ್ತು ಏನು ಒಂದು ಕ್ವಾರ್ಟರ್ಸ್ ತೆಗೆದುಕೊಂಡಿದ್ದೇನೆ. ಆ ಕ್ವಾರ್ಟರ್ಸ್ನ ಯಾಕೆ ಆಯ್ಕೆ ಮಾಡಿದೆ ಅಂದ್ರೆ, ಅದಕ್ಕಿಂತ ದೊಡ್ಡ ಕ್ವಾರ್ಟರ್ಸ್ಗಳೆಲ್ಲ ಇದ್ದೋ, ಬರೀ ಸಿದ್ದರಾಮಯ್ಯನವರು ಆ ಕ್ವಾರ್ಟರ್ಸ್ ಅಲ್ಲಿ ಇದ್ರು ಅಂತ ನಾನು ಆಯ್ಕೆ ಮಾಡಲಿಲ್ಲ. ನಾನೊಬ್ಬ ವಿದ್ಯಾರ್ಥಿ ನಾಯಕನಾಗಿದ್ದಾಗ, ಪಿ ಯು ಸಿಲಿದ್ದಾಗ, ನಾನು ಸಣ್ಣ ಹಳೆ ಸ್ಕೂಟ್ರು ಹೋಗಿ ಬಂಗಾರಪ್ಪನವ್ರ ಮನೆ ಮುಂದೆ ಅಲ್ಲೊಂದು ಮಾವನ ಮರ ಇದೆ, ಅವನು ಭೇಟಿ ಮಾಡೋಕ್ಕೆ ಮೂರು ಗಂಟೆ ನಾಲ್ಕು ಗಂಟೆ ನನ್ನ ಒಳಗಡೆಗೂ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮ್ಮ ಲೀಡರ್ಗಳು. ಅಲ್ಲೇ ಮರದ ಕೆಳಗಡೆ ಕುಂಡ್ರಿಸಿ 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 ಎರಡು ಮೂರು ವರ್ಷ ಕಾಯ್ಕೊಂಡು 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 ಕೂತ್ಕೋತಿದ್ದೆ. ಅದನ್ನ ನೆನಪು ಮಾಡಿಕೊಂಡು ದೇವರು ನನಗೆ ಇವತ್ತು ಮತ್ತೆ ಆ ಮಂತ್ರಿ ಮನೆಗೆ ಹೋಗುವಂತ, ಆಗ ಬಂಗಾರಪ್ಪನವರು ರೆವಿನ್ಯೂ ಮಿನಿಸ್ಟರ್ ಆಗಿದ್ರು, ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು. ಸೊ ನನಗೆ ಆ ಮನೆಗೆ ಹೋಗುವಂತ ಒಂದು ಭಾಗ್ಯ ನಿಮಗೆ ಸಿಕ್ಕಿತಲ್ಲ, ಇದು ನನ್ನ ಭಾಗ್ಯ ಅಂತೇಳಿ ಇವತ್ತು ನಾನು ಆ ಮನೆಯನ್ನು ಆಯ್ಕೆ ಮಾಡಿ ನಿನ್ನೆ ಎಲ್ಲ ಮೊನ್ನೆ ಆ ಮನೆಗೆ ಪೂಜೆಯನ್ನ ಮಾಡಿದ್ದೇನೆ. ಇನ್ನು ನೀವೆಲ್ಲ ಬಂದು ನಾನು ಭೇಟಿ ಮಾಡ್ಬೇಕಾದ್ರೆ ಸದಾಶಿವನಗರದಲ್ಲಿ ಬಂದು ಭೇಟಿ ಮಾಡೋಂಗಿಲ್ಲ, ಅಲ್ಲೇ ಬಂದು ನೀವೆಲ್ಲ ಭೇಟಿ ಮಾಡಬೇಕು. ಇದೊಂದು ದೊಡ್ಡ ಇತಿಹಾಸ ಉಳ್ಳಂತ ಒಂದು ಜಿಲ್ಲೆ ಮಲೆನಾಡು. ನೀವು ಬಹಳ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ, ಪ್ರಜ್ಞಾವಂತರು ಕೂಡ ಇದ್ದೀರಿ. ಈ ಸಮಾವೇಶಕ್ಕೆ ಅತಿ ಹೆಚ್ಚು ನನ್ನ ತಾಯಂದಿರು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ, ರೈತರು ಬಂದಿದ್ದಾರೆ. ಈ ರಾಜ್ಯದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ನೀವೆಲ್ಲ ಸೇರಿ ತಂದಿದ್ದೀರಿ.
ಇನ್ನ ಒಂದು ಎರಡು ಸೀಟ್ ಬರ್ತಿತ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ನಮ್ಮಲ್ಲೇ ಒಂದೆರಡು ಸೀಟಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಂಡು. ಆದರೆ ಈ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬಂದೇ ಬರ್ತದೆ ಅಂತ ಹೇಳಿದ್ದೆ. ನನ್ನ ಗುರಿ ನೂರ ನಲವತ್ತೊಂದು ಇತ್ತು. ಒಂದು ಈ ಒಂದು ಬೀಡ್ನಿಂದ, ಈ ನಾಡಿನಿಂದ ಘೋಷಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ. ಯಾರು ನನ್ನ ತಾಯಂದಿರು ಇವತ್ತು ಬಂದಿದ್ದೀರಿ, ಯಾರು ನನ್ನ ಯುವಕರು ಬಂದಿದ್ದೀರಿ, ಯಾರು ರೈತರು ಬಂದಿದ್ದೀರಿ, ಈ ಐದು ಗ್ಯಾರಂಟಿಗಳ ಗ್ಯಾರಂಟಿಗಳ ಫಲಾನುಭವಿಗಳ ಏನು ಈ ಸಮಾವೇಶ ನಡೀತಾ ಇದೆ, ನೀವು ಚಿಂತೆ ಮಾಡೋದು ಬೇಡ. ಈ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಬಹಳ ಬಲಿಷ್ಠವಾದಂಥ ಸರ್ಕಾರ ಇದೆ. ಬಿಜೆಪಿಯ ನನ್ನ ಸ್ನೇಹಿತರು ಏನೇ ಟೀಕೆ ಟಿಪ್ಪಣಿ ಮಾಡ್ಬೋದು, ನಿಮ್ಗೆ ನಮ್ಮ ಸರ್ಕಾರಕ್ಕೆ ಓಟ್ ಹಾಕ್ಲಿಲ್ಲ ಅಂದ್ರೆ ನಾವು ಬಿ ಕೇಂದ್ರದಲ್ಲಿ ನಾವು ಬಿಜೆಪಿ ಸರ್ಕಾರ ಬಂದ ತಕ್ಷಣ ನಿಲ್ಸ್ತೀನಿ ಅಂತ ಹೇಳ್ಬೋದು. ಅದು ಯಾವುದು ಸಾಧ್ಯ ಇಲ್ಲ. ಇನ್ನ ನಾಲ್ಕು ವರ್ಷ ಅಲ್ಲ, ಮತ್ತೆ ನಿಮ್ಮ ಆಶೀರ್ವಾದದಿಂದ ಇನ್ನ ಐದು ವರ್ಷಕ್ಕೆ ನಿಮ್ಮ ಸರ್ಕಾರ, ಇನ್ನ ಒಂಬತ್ತು ವರ್ಷಗಳ ಕಾಲ ನಿಮ್ಮ ಸರ್ಕಾರ ಇರ್ತದೆ. ನನ್ನ ಮಾತನ್ನ ತಾವು ನೆನಪಲ್ಲಿ ಇಟ್ಕೊಳ್ಬೇಕು. ನಾನೊಂದು ಮಾತು ಹೇಳಿದೆ ನಮ್ಮ ಯುವನಿಧಿ ಕಾರ್ಯಕ್ರಮಕ್ಕೆ ಬಂದಾಗ, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯಿತು, ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಇವತ್ತು ಯಾಕೋ ಬಿಜೆಪಿ ಫ್ರೆಂಡ್ಸ್ ಬರಲಿಲ್ಲ. ಅರಳಿದ ಕಮಲ ಉದುರು ಹೋಯಿತು. ತೆನೆ ಎತ್ತ ಮಹಿಳೆ ತೆನೆಯನ್ನು ಎಸೆದು ಈಗ ಕುಮಾರಣ್ಣ ಕಮಲ ಹಿಡ್ಕೊಂಡು ಹೋಗಿದ್ದಾರೆ. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು, ಕರ್ನಾಟಕ ಪ್ರಬುದ್ಧವಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು. ಇವತ್ತು ನನ್ನ ಸೋದರಿಯರು ಸ್ಟೇಜ್ ಮೇಲೆ ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಅಂತೇಳಿ. ನಮಗೂ ಬಿಜೆ ಹಿಂದೆ ಬಿಜೆಪಿ ಸರ್ಕಾರ ಇತ್ತು. ನಮಗೂ ಅವ್ರಿಗೂ ಏನಪ್ಪ ವ್ಯತ್ಯಾಸ ಅಂದ್ರೆ, ಅವರು ಬದುಕಿನ ಮೇಲೆ ರಾಜಕಾರಣ ಮಾಡೋದಲ್ಲ, ಭಾವನೆ ಮೇಲೆ ರಾಜಕಾರಣ ಮಾಡ್ತಾರೆ. ಧರ್ಮ, ದೇವರು, ದೇವಸ್ಥಾನ ಅಂತೇಳಿ. ದೇವಸ್ಥಾನ ಯಾರ ಹಕ್ಕು ಅಲ್ಲ, ಯಾರ ಆಸ್ತಿ ಅಲ್ಲ. ನಮಗೂ ನಿಮ್ಗೂ ಭಕ್ತಂಗೂ ಭಗವಂತನಿಗೂ ವ್ಯವಹಾರ ಮಾಡೋಂಥ ಸ್ಥಳ ದೇವಾಲಯ.
ಏನು ರಾಮ ಮಂದಿರದ ಮೇಲೆ ಬಹಳ ದೊಡ್ಡ ಪ್ರಚಾರ ಮಾಡಕ್ಕೆ ಉಪಯೋಗ ಮಾಡಿದ್ರು. ಅಲ್ಲಿ ಅಯೋಧ್ಯೆಯಲ್ಲಿ ಪೂಜೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿಕೊಟ್ಟವರು ಯಾರು? ರಾಜೀವ್ ಗಾಂಧಿ ಅವರು. ಇವತ್ತು ನಾವು ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋ ಒಂದು ಮಾತನ್ನ ನಾನು ಯಾವಾಗಲೂ ಹೇಳ್ಕೊಂಡು ನಾನು ಬರ್ತಾ ಇದ್ದೇನೆ. ಇವತ್ತು ಐದು ಗ್ಯಾರಂಟಿ, ನಾವು ಜಾತಿ ಮೇಲೆ ಈ ಗ್ಯಾರಂಟಿಯನ್ನು ಕೊಟ್ಟಿಲ್ಲ, ನೀತಿ ಮೇಲೆ ಗ್ಯಾರಂಟಿಯನ್ನು ನಾವು ಕೊಟ್ಟಿದ್ದೇವೆ. ಒಂದೇ ವರ್ಗದ ಜನರಿಗೆ ಈ ಗ್ಯಾರಂಟಿ ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಎಲ್ಲ ವರ್ಗದ ಜನರ ಬಗ್ಗೆ ನಾವು ಚಿಂತೆಯನ್ನು ನಾವು ಮಾಡ್ತೇವೆ. ಈಗ ಬೆಳಕು ದೀಪ ಇಲ್ಲಿ ಹಚ್ಚಿಸ್ತೇವೆ ನಾವು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪ ಸ ದೀಪ ಜ್ಯೋತಿ ಪ್ರಕಾಶಿತಂ. ತಮ್ಮ ಮನೆಯೆಲ್ಲ ಬೆಳಗಲಿ ಅಂತೇಳಿ ನಾವು ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದಾಗ ಬೆಳಗಾಂನಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿಕೊಂಡಂತ ಜಾಗದಲ್ಲಿ ಹೋಗಿ ಆ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಹೆಣ್ಮಕ್ಳ ಕೈಯಲ್ಲಿ ನೀರನ್ನು ಚೆಲ್ಲಿಸಿ ಕಸ ಗುಡಿಸಿ ಈ ರಾಜ್ಯದಲ್ಲಿರುವಂತಹ ಕೊಳೆ, ದರಿದ್ರ, ಅನಿಷ್ಟ, ಬಡತನ ಎಲ್ಲ ಕೂಡ ನಿರ್ಮೂಲನ ಆಗ್ಲಿ ಅಂತೇಳಿ ಅಲ್ಲಿ ಪ್ರಾರಂಭವನ್ನು ಮಾಡಿ ಬೆಳಗಾಂನಲ್ಲಿ ಗೃಹ ಜ್ಯೋತಿಯನ್ನ ಇನ್ನೂರು ಯೂನಿಟ್ವರೆಗೂ ಕೊಡ್ತೇವೆ ಅಂತೇಳಿ ಅನೌನ್ಸ್ ಮಾಡ್ದು. ಇವತ್ತು ಒಂದೂವರೆ ಕೋಟಿ ಜನರಿಗೆ ಉಚಿತವಾಗಿ ವಿದ್ಯುತ್ ಶಕ್ತಿ ಯಾರಿಗೂ ಕೂಡ ಎಲ್ಲರೂ ಕೂಡ ಝೀರೋ ಬಿಲ್ ಬರ್ತಾ ಇದೆ. ಇದು ಸತ್ಯನ ಇಲ್ಲೋ ಅನ್ನೋದನ್ನ ನಿಮ್ಮ ಬಿಲ್ಗಳೇ ಸಾಕ್ಷಿ, ನಿಮ್ಮ ಮನೆಯಲ್ಲಿ ಉರ್ತಾರಂತ ಕರೆಂಟೇ ಸಾಕ್ಷಿ, ಬೆಳಕೆ ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಅನ್ನ ಭಾಗ್ಯ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ದು. ಕೇಂದ್ರ ಸರ್ಕಾರದವರು ಐದು ಕೆ ಜಿ ಅಕ್ಕಿ ಕೊಡ್ಲಿಲ್ಲ ಅವರು. ಆದರೆ ಸಂಪುಟದಲ್ಲಿ ತೀರ್ಮಾನ ಮಾಡಿ ಇದು ಬಸವಣ್ಣನ ನಾಡು, ಅಲ್ಲಮ ಪ್ರಭುಗಳ ನಾಡು, ತಾಯಿ ಅಕ್ಕಮಹಾದೇವಿಯ ನಾಡು, ಈ ನಾಡಿನಲ್ಲಿ ನುಡಿದಂತೆ ನಡಿಬೇಕು ಅಂತೇಳಿ ನಾವು ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅದಕ್ಕೆ ಹಣವನ್ನ, ಮೂವತ್ನಾಲ್ಕು ರೂಪಾಯಿ ಒಂದು ಕೆ ಜಿಗೆ ಹಣವನ್ನ ಇವತ್ತು ಕೊಟ್ಟು ಆ ನಿಮ್ಮ ಮನೆಯ ಬದುಕಿನಲ್ಲಿ ಒಂದು ಯಾರು ಕೂಡ ಹಸಿದಿಂದ ಇರಬಾರ್ದು ಅಂತೇಳಿ ಈ ಯೋಜನೆಯನ್ನು ತೆಗೆದುಕೊಂಡು ಬಂತು.
ನಮ್ಮ ತಾಯಂದಿರು ದೇವಸ್ಥಾನಕ್ಕೆ ಹೋಗ್ತಾರೆ, ಮಕ್ಕಳ ಮನೆಗೆ ಹೋಗ್ತಾರೆ, ಬೀಗರ ಮನೆಗೆ ಹೋಗ್ತಾರೆ, ಪ್ರವಾಸಕ್ಕೆ ಹೋಗ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಕೂಲಿಗೆ ಹೋಗ್ತಾರೆ. ಗೌರ್ಮೆಂಟ್ ಬಸ್ ಈಗ ತಾನೇ ಐರಾವತ ಯೋಜ ಬಸ್ಗಳನ್ನ ಪ್ರಾರಂಭ ಮಾಡಿದು ಒಂದು ಸಾವಿರಕ್ಕೂ ಹೆಚ್ಚು ಬಸ್ಸನ್ನ ಹೊಸದಾಗಿ ತೆಗೆದುಕೊಂಡಿದ್ದೇವೆ. ಆ ನನ್ನ ತಾಯಂದಿರು ಎಲ್ಲ ಸೌಖ್ಯವಾಗಿ ಓಡಾಡಬೇಕು. ನೀವು ಇಲ್ಲಿಂದ shivamogga ದಿಂದ ಬೆಂಗಳೂರಿಗೆ ಬರ್ಬೇಕಾದ್ರೆ ಎಷ್ಟು ರೂಪಾಯಿ ಮಧು ಬಸ್ಸಲ್ಲಿ?